ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಿಲೇಜ್ ಅಕೌಂಟ್ನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅದಾವು ಮತ್ತು ಟೋಟಲ್ ಎಷ್ಟು ಅರ್ಜಿಗಳು ಬಿದ್ದಾವು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಅದಕ್ಕಿಂತ ಮೊದಲು ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ದರೆ ಅಂಥವ್ರು Subscribe ಮಾಡ್ಕೊರಿ. ಮತ್ತು ಡೈಲಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಆಲ್ ಡಿಸ್ಟಿಕ್ದೆಲ್ಲ PDFಗಳನ್ನ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೀವು PDFಗಳನ್ನ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಬೆಂಗಳೂರು ರೂರಲ್ ನೋಡೋದಾದರೆ ಟೋಟಲ್ ಆಗಿ 6340 ಅರ್ಜಿಗಳು ಬಿದ್ದಾವು. ಖಾಲಿ ಹುದ್ದೆಗಳು ಎಷ್ಟಪ್ಪ ಅಂತಂದ್ರೆ ಖಾಲಿ ಹುದ್ದೆಗಳು 34 ಖಾಲಿ ಹುದ್ದೆಗಳು ಇರ್ತಾವೆ. ಮತ್ತು ಒಂದು ಪೋಸ್ಟಿಗೆ ಇಲ್ಲ ಅಂದ್ರೆ 186 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರನಲ್ಲಿ ನೋಡ್ಕೋಬೋದು, 9793 ಹುದ್ದೆಗಳು ಬಿದ್ದಾವು ಒಟ್ಟು ಅರ್ಜಿಗಳು. ಮತ್ತು ಖಾಲಿ ಹುದ್ದೆಗಳು ನೋಡ್ಬೋದು, ಇಲ್ಲಿ 42 ಖಾಲಿ ಹುದ್ದೆಗಳು. ಮತ್ತು ಒಂದು ಪೋಸ್ಟಿಗೆ 233 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿಯಾಗಿ ವಿಜಯನಗರ ನೋಡ್ಬೋದು, ಇಲ್ಲಿ 3513 ಟೋಟಲ್ ಅರ್ಜಿಗಳು ಬಿದ್ದಾವು. ಮತ್ತು ಖಾಲಿ ಹುದ್ದೆಗಳು 13 ಅಷ್ಟೇ ಖಾಲಿ ಹುದ್ದೆಗಳದಾವು. ಮತ್ತು ಒಂದು ಪೋಸ್ಟಿಗೆ 270 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿಗೆ ಧಾರವಾಡದಲ್ಲಿ ನೋಡ್ಕೋಬೋದು, 3338 ಒಟ್ಟು ಅರ್ಜಿಗಳು ಬಿದ್ದಾವು. ಮತ್ತು ಖಾಲಿ ಹುದ್ದೆಗಳು ನೋಡ್ಕೋಬೋದು, 12 ಖಾಲಿ ಹುದ್ದೆಗಳು. ಮತ್ತೊಂದು ಪೋಸ್ಟಿಗೆ 278 ಮಂದಿ ಪೈಪೋಟಿ ಬೀಳ್ತೈತಿ. ಮತ್ತು ನಿಮ್ಗೆ ಇವು ತಾತ್ಕಾಲಿಕ ಅಂಕ ಇದನ್ನ ಆಯ್ಕೆ ಪಟ್ಟಿಯನ್ನು ಬಿಟ್ಟಾರು. ಮತ್ತೇನ ರ್ಯಾಂಕ್ ವೈಸ್ ಮೀಸಲಾತಿ ಅನ್ನೋ ಇದನ್ನ ಬಿಟ್ಟಿಲ್ಲ. ಮತ್ತು ಇದರಲ್ಲಿ ಕೂಡ ಏನಾದರೂ ಆಕ್ಷೇಪಣೆ ಇದ್ದರೆ ಇವತ್ತು ಲಾಸ್ಟ್ ಡೇಟ್ ಇರ್ತೈತಿ, ಅಷ್ಟರಲ್ಲಿ ನೀವು ಇದನ್ನು ಸಲ್ಲಿಸಬೇಕು. ಮತ್ತು ಉಡುಪಿಯಲ್ಲಿ ನೋಡ್ಕೋಬೋದು, ಇಲ್ಲಿ 6181 ಅರ್ಜಿಗಳು ಬಿದ್ದಾವು. ಮತ್ತು ಖಾಲಿ ಹುದ್ದೆಗಳ ಸಂಖ್ಯೆ 22. ಮತ್ತು ಒಂದು ಪೋಸ್ಟಿಗೆ 281 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿ ರಾಮನಗರ ನೋಡ್ಕೋಬೋದು, ಅಲ್ಲಿ 1,40,000 ಸಾರಿ 14,463 ಒಟ್ಟು ಅರ್ಜಿಗಳು ಬಿದ್ದಾವು. ಮತ್ತು ಖಾಲಿ ಹುದ್ದೆಗಳು 51 ಅಷ್ಟೇ ಖಾಲಿ ಹುದ್ದೆಗಳು. ಒಂದು ಪೋಸ್ಟಿಗೆ 284 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿಯಾಗಿ ಯಾದಗಿರಿ ನೋಡ್ಕೋಬೋದು, ಇಲ್ಲಿ 2657, ಖಾಲಿ ಹುದ್ದೆಗಳ ಸಂಖ್ಯೆ 9 ಅದಾವು. ಮತ್ತು ಒಂದು ಪೋಸ್ಟಿಗೆ ನೋಡ್ಕೋಬೋದು, ಇಲ್ಲಿ 295 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿಯಾಗಿ ಕೊಲ್ಹಾಪುರ ನೋಡ್ಕೋಬೋದು, ಇಲ್ಲಿ 13,473 ಅರ್ಜಿಗಳು ಬಿದ್ದಾವು. ಮತ್ತು ಖಾಲಿ ಹುದ್ದೆಗಳ ಸಂಖ್ಯೆ ನೋಡ್ಕೋಬೋದು, 45 ಅಷ್ಟೇ ಖಾಲಿ ಹುದ್ದೆಗಳದಾವು. ಮತ್ತು ಒಂದು ಪೋಸ್ಟಿಗೆ 299 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿ ಚಿಕ್ಕಬಳ್ಳಾಪುರ ನೋಡ್ಕೋಬೋದು, ಸಾರಿ ಚಿಕ್ಕಮಗಳೂರು ನೋಡ್ಕೋಬೋದು, ಇಲ್ಲಿ 6953. ಮತ್ತು ಖಾಲಿ ಹುದ್ದೆಗಳು 23 ಅಷ್ಟೇ ಇರ್ತಾವೆ. ಒಂದು ಪೋಸ್ಟಿಗೆ 302 ಮಂದಿ ಪೈಪೋಟಿ ಬೀಳ್ತೈತಿ. ಅದೇ ರೀತಿಯಾಗಿ ಇಲ್ಲಿ ನೋಡ್ಕೋಬೋದು, ನೀವೆಲ್ಲ ನೋಡ್ಕೋರಿ ಇದನ್ನ ದಕ್ಷಿಣ ಕನ್ನಡ, ಬಳ್ಳಾರಿ, ಕೊಡಗು, ಚಾಮರಾಜನಗರ ಈ ರೀತಿಯಾಗಿ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಕೊಡಗು ಅಲ್ಲಿ 2179 ಅರ್ಜಿಗಳು ಬಿದ್ದಾವು. ಖಾಲಿ ಹುದ್ದೆಗಳು ನೋಡ್ಬೋದು, ಕೇವಲ 6 ಅಷ್ಟೇ ಖಾಲಿ ಹುದ್ದೆಗಳದಾವು. ನೋಡ್ಕೋಬೋದು, ಇಲ್ಲಿ ಒಂದು ಪೋಸ್ಟಿಗೆ 363 ಮಂದಿ ಪೈಪೋಟಿ ಬೀಳ್ತೈತಿ. ಇವೆಲ್ಲ ನೀವು ಚೆಕ್ ಮಾಡ್ಕೋರಿ. ಇದನ್ನು ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ತುಮಕೂರಿನಲ್ಲಿ ನೋಡ್ಕೋಬೋದು, ಇಲ್ಲಿ 59,382 ಅರ್ಜಿಗಳು ಬಿದ್ದವು. ಮತ್ತು ನೋಡ್ಕೋಬೋದು, ಇಲ್ಲಿ ಒಂದು ಖಾಲಿ ಹುದ್ದೆಗಳು ನೋಡ್ಕೋಬೋದು ಇಲ್ಲಿ 73 ಖಾಲಿ ಹುದ್ದೆಗಳದಾವು. ಒಂದು ಪೋಸ್ಟ್ ನೋಡ್ಕೋಬೋದು ಇಲ್ಲಿ 813 ಮಂದಿ ಪೈಪೋಟಿ ಬೀಳ್ತೈತಿ. ಇವೆಲ್ಲ ಅಲ್ಲಿ ಕೊಟ್ಟಿರ್ತ, ನಾವು ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2ರ ಅಂತಿಮ ಕೀ ಉತ್ತರಗಳು ಮತ್ತು ತಾತ್ಕಾಲಿಕ ಅಂಕಪಟ್ಟಿಗಳನ್ನು ಬಿಟ್ಟಾರು. ಮತ್ತು ಇಲ್ಲಿ ನೋಡ್ಬೋದು, ಮತ್ತು ಇದರಲ್ಲಿ ಕೂಡ ನಿಮ್ಗೆ ಏನಾದರೂ ಆಕ್ಷೇಪಣೆಗಳಿದ್ದರೆ ಇಲ್ಲಿ ನೋಡ್ಬೋದು, 28/11 ಇವತ್ತು ಲಾಸ್ಟ್ ಇರ್ತೈತಿ. ಇಷ್ಟು 4 ಗಂಟೆ ಒಳಗೆ ನೀವು ಏನಾದರೂ ಆಕ್ಷೇಪಣೆಗಳಿದ್ದರೆ ಅವ್ರ ವೆಬ್ಸೈಟ್ನಲ್ಲಿ ಸಲ್ಲಿಸಬಹುದು.